ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ನಾವಿವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟಿದ್ದೇವೆ ರೀ. ಹೇಮಾ, ಗುಡ್ ಮಾರ್ನಿಂಗ್.
Good morning.
ಏನಮ್ಮ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಿ?
ಜೋಳಪ್ಪ, ರೊಟ್ಟಿ ಬೇಕಲ್ಲ ನಿಮ್ಮ ಮನ್ಯಾಗ.
ಓಕೆ, ಹಂಗಾಗಿ ಎಣ್ಣೆ ಹೋಗ್ಬೇಕಾ ಇವಾಗ?
ಹಾಂ, ಗಿರಣಿ ಹಾಕ್ಸೊಂಬ್ರಿ.
ಸರಿ ಅಮ್ಮ, ಸಂಜೆ ಹೋಗಿ ಬರ್ತೀನಿ. ಹಾಂ, ಬೇಡ.
ಸಂಜೆಗೆ ಆಮೇಲೆ ನಾಷ್ಟ ಮಾಡ್ಕೊಂಡು ಹೋಗಿ.
ಸರಿ ಅಮ್ಮ, ಆಯ್ತು, ಓಕೆ. ಅಮ್ಮ, ಇದು ಆಗಿದೆ, ಏನ ಮಾಡ್ಬೇಕು ಇವನ್ನೆಲ್ಲ? ಇವೆಲ್ಲ ಆಗಿದೆ ಅಮ್ಮ?
ಜೋಳ ಐತೆ, ಇದು ರಾಗಿ ಬುಟ್ಟಿ ಒಂದು ತಂದಿಡಪ್ಪ.
ಸರಿ ಅಮ್ಮ, ಆಯ್ತು, ಓಕೆ. ಜೋಳ ಆಗಿದೆ ರೀ, ರಾಗಿ ಬುಟ್ಟಿ ತಂದಿಡ್ಬೇಕಂತ. ಇವತ್ತು ನಮ್ಮ ತಂದೆಯವರು ಇನ್ಚಾರ್ಜ್ ತೊಗೊಂಡಿದ್ದಾರೆ, ಕೋಳಿಗೆ ಫುಡ್ ಹಾಕ್ತಿದ್ದಾರೆ. ಡ್ರಿಂಕರಲ್ಲಿ ನೀರು ಖಾಲಿಯಾಗಿದೆ, ನೀರು ಫಿಲ್ ಮಾಡ್ತಿದ್ದಾರೆ ಕ್ಲೀನ್ ಮಾಡಿ. ನಮ್ಮ ಕೋಳಿಗಳ ಮನೆ ಓಪನ್ ಆಗಿದೆ ರೀ.
ಇರ್ತೀನಿ.
ನೋಡ್ರಿ, ನಮ್ಮ ಬ್ಲ್ಯಾಕೆ ಹಂಗೆ ವಿಸಿಟ್ ಹೊಡಿತಿರ್ತಾನೆ ಹಂಗೆ. ನೋಡ್ರಿ, ಇವ ಏನೋ ಯೋಚನೆ ಮಾಡತ್ತಾನ, ಸ್ಕೆಚ್ ಆಗತ್ತಾನೇನೋ. ಆಲ್ಮೋಸ್ಟ್ ಇವತ್ತು ಬೆಳಗಿನ ಎಲ್ಲ ಆ್ಯಕ್ಟಿವಿಟೀಸ್ ಕಂಪ್ಲೀಟ್ ಆದವು ರೀ. ಇವತ್ತು ನಾಷ್ಟ ಏನು ಪ್ರಿಪ್ರೇಷನ್ ಮಾಡಿದಾರೆ ನೋಡೋಣ. ಈ ಬುಟ್ಟಿನ ತೆಗೆದಿಡ್ಬೇಕಂತ್ರಿ, ತೆಗೆದಿಟ್ಬಿಡೋಣ. ಜೋಳ ತೆಗೆದಿಟ್ಟಾಯ್ತು ರೀ, ಇವಾಗ ರಾಗಿ ತಂದು ಕೊಡ್ಬೇಕಂತೆ. ರಾಗಿ ಎಲ್ಲಿದೆ ಚೆಕ್ ಮಾಡೋಣ. ಅಮ್ಮ, ರಾಗಿ ಎಲ್ಲಿದ್ದಾವ?
ಆಮೇಲೆ ಅಡ್ಗೆ ಮನ್ಯಾಗ ಅದ ನೋಡು.
ಓಕೆ, ರಾಗಿ ಎಲ್ಲಿದ್ದಾವ್ರಿ, ಇವ್ನು ಕೊಟ್ಬಿಡೋಣ. ರಾಗಿನ ತಂದು ಕೊಟ್ಟಾಯ್ತು ರೀ. ಕೇರ್ಬೇಕಾ ನಮ್ಮ ಅವನು ಇವಾಗ?
ಹ್ಞೂ, ಕೇಳ್ಬೇಕಪ್ಪ.
ನೋಡ್ರಿ, ನಮ್ಮ ತಂಗಿ ಎಷ್ಟು ಕಾಳಜಿ ಮಾಡ್ತಾಳೆ ನಮ್ಮ ಅವ್ವ, ಇದ್ದಲ್ಲೇನೆ ಎಲ್ಲ.
ಇಲ್ಲೇ ಕುಂಡ್ರದ ಅಭಿಷೇಕ.
ನಾಷ್ಟ ರೆಡಿ ಆಗಿದೆ ಅಂತ ಕರಿತಿದ್ದಾರೆ. ಉಪ್ಪಿಟ್ಟು ರೆಡಿ ಆಗಿದೆ, ನಾವೇ ಹಾಕೊಳ್ಳೋಣ ಇವಾಗ. ಪ್ಲೇಟಿಗೆ ಉಪ್ಪಿಟ್ಟು ಹಾಕೈತ್ರಿ. ಸ್ಪೂನ್ ಎಲ್ಲಿದಾವ? ಸ್ಪೂನ್ ಎಲ್ಲಿದಾವ? ಹಾಗೆ ಸ್ವಲ್ಪ ಇದಕ್ಕೆ ಮಿಕ್ಸರ್ ಹಾಕೊಂಡ್ಬಿಡೋಣ. ಇವತ್ತು ಗಾರ್ಡನಲ್ಲಿ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋಣ ರೀ, ನಾಷ್ಟ ಮಾಡೋಣ ರೀ. ಉಪ್ಮಾ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗೀತ್ರಿ. ಟೀ ಕುಡೋಣ ಇವಾಗ.
ಆಲ್ಮೋಸ್ಟ್ ಒಂದು ಒನ್ ಮಂತಿಂದ ವಿಡಿಯೋಸ್ ಎಲ್ಲ ಮಾಡಿದ್ದಿಲ್ಲ ರೀ, ಫೋಟೋ ಶೂಟ್ಸ್ ಎಲ್ಲ ಮಾಡಿದ್ವಿ. ಅವನ್ನ ಫೈಲ್ ಟ್ರಾನ್ಸ್ಫರ್ ಮಾಡ್ಕೋಬೇಕಾ? ಸಿಕ್ಕಾಪಟ್ಟೆ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ. ಇವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಟ್ರಾನ್ಸ್ಫರ್ ಪ್ರೊಸೆಸ್ ನಡೀತಿದ್ದಾರೆ. 15 ಮಿನಿಟ್ಸ್ ಕೇಳ್ತಿದ್ದೆ. ಯಾರೋ ಕರಿತಿದ್ದಾರ, ಕೇಳ್ಕೊಂಬೋಣ. ಓಕೆ, ಬಂದೆ. ಮನೆಯಲ್ಲಿ ಒಂದು ವರ್ಕ್ ನಡೀತಿತ್ತು, ಅದಕ್ಕೋಸ್ಕರ ವರ್ಕರ್ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡೋಣ ಇವಾಗ. ವರ್ಕ್ ಕಂಟಿನ್ಯೂಸ್ ನಡೀತಾನೆ ಇದೆ ನೋಡ್ರಿ, ಸ್ವಲ್ಪ ಖಾಲಿ ಇಲ್ಲ. ಬಂದಿಲ್ಲ ಒಂದು ಹೊತ್ತದಲ್ಲಿ ಬ್ಯುಸಿನೇ ಇರುತ್ತೆ. ಇವಾಗ ಏನೇನಿದೆ ಅಂತ ಕೇಳೋಣ, ಒಂದ್ಸಲ ಚೆಕ್ ಮಾಡೋಣ.
ಒಂದ್ ಕಲ್ಲೆ ಎದ್ದು ನೋಡ್ಬೇಕಪ್ಪ ಇದು.
ವರ್ಕ್ ಸ್ಟಾರ್ಟ್ ನೋಡ್ರಿ ಇವತ್ತಿಂದ. ಏನೂ ಸಮಸ್ಯೆ ಇಲ್ಲ, ವರ್ಕ್ ನಡೀತೈತೆ ಅಂತ ಹೇಳಿದ್ರ ವರ್ಕರ. ಮತ್ತು ಟೆನ್ಷನ್ ತೊಳೆದಕ್ಕೆ ಅವರೇ ಹೇಳಿದಾದ್ಮೇಲೆ ಏನೋ ಸಮಸ್ಯೆ ಆದ್ರೆ ಅವ್ರನ್ನೇ ಕೇಳೋಣ ಅಂತ. ಇವಾಗ ಒಂದು ಬಿಗ್ ಟಾಸ್ಕ್, ಅದೊಂದು ಪೆಂಡಿಂಗ್ ಇದ್ದಿದ್ದು ಕ್ಲಿಯರೆನ್ಸ್ ಸಿಕ್ಕಂಗಾಗಿದೆ ರೀ ಇವಾಗ, ಅದೊಂದು ಖುಷಿ ಆಯ್ತು. ನೆಕ್ಸ್ಟ್ ಟಾಸ್ಕ್ ಬಂದು ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀರಿ, ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಡೋಣ. ಜಸ್ಟ್ ನಾವು ರೆಡಿ ಆಗೈತ್ರಿ, ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಡೋಣ. ಜಸ್ಟ್ ನಾವು ದೇವಸ್ಥಾನವನ್ನು ರೀಚ್ ಆದ್ವಿ. ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದಾರೆ. ಜಸ್ಟ್ ನಮ್ದು ದರ್ಶನ ಎಲ್ಲ ಆಯ್ತು ರೀ. ಪ್ರಸಾದ ಇದೆ, ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗೋಣ. ಜಸ್ಟ್ ನಾವು ಪ್ರಸಾದನ ಸ್ವೀಕಾರ ಮಾಡಿ ಆಯ್ತು ರೀ. ನಾವು ಇವಾಗ ಮನೆ ಕಡೆ ಹೊರಡೋಣ. ಮನೆಗೆ ಹೊರಡೋ ಸಮಯ ರೀ ಅದ. ನಾನು ನಿಮಗೆ ಮನೆ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಮನೆಗೆ ಬಂದೀವಿ ರೀ.
ಆಗಲೇ ವರ್ಕ್ ಮಾಡ್ತಿದ್ದೀವಿ ರೀ, ವರ್ಕರ್ಸ್ ಬಂದ್ರೆ ಅದ್ರ ಸಂಬಂಧ ವರ್ಕ್ ಡಿಸ್ಕಂಟಿನ್ಯೂ ಆಗಿತ್ತು. ಇವಾಗ ಅದನ್ನ ಕಂಟಿನ್ಯೂ ಮಾಡಿಬಿಡೋಣ ರೀ, ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ. ಫೈಲ್ ಟ್ರಾನ್ಸ್ಫರ್ ಮಾಡೋಕತ್ರ ಕೆಲವೊಂದು ಫೈಲ್ ಟ್ರಾನ್ಸ್ಫರ್ ಆಗಿದ್ದಾವೆ, ಇನ್ನೂ ಕೆಲವೊಂದು ಎರರ್ ಬರ್ತಿದ್ದಾವೆ ರೀ, ಫೈಲ್ ಟ್ರಾನ್ಸ್ಫರ್ ಆಗ್ತಿಲ್ಲ. ಅದೊಂದು ಮುಗಿಸಿಬಿಟ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಡಾಟಾ ಟ್ರಾನ್ಸ್ಫರ್ ಮಾಡ್ದಂಗೆ ಆಕೈತೆ. ಬಟ್ ನಮ್ದು ಐಫೋನ್ ಏನಾಗೈತಿಲ್ಲ ರೀ, ಸಿಕ್ಕಾಪಟ್ಟೆ ಫೈಲ್ಸ್ ಇರೋದ್ರಿಂದ ಸ್ಲೋ ಆಗಿ ವರ್ಕ್ ಆಗ್ತೈತೆ. ಅದ್ರ ಸಂಬಂಧ ಇವಾಗ ಇದ್ದಿದ್ದೆಲ್ಲ ಫೈಲ್ ಟ್ರಾನ್ಸ್ಫರ್ ಮಾಡಿ ಡಿಲೀಟ್ ಮಾಡ್ಬಿಡೋಣ ಐಫೋನಲ್ಲಿರೋ ಡಾಟಾ ಎಲ್ಲ. ನಮ್ಮ ಸಿಸ್ಟಮ್ ಯಾಕೋ ಸಿಕ್ಕಾಪಟ್ಟೆ ಸ್ಲೋ ಆಗಿ ವರ್ಕ್ ಆಗ್ತಿದೆ. ಅಪ್ಗ್ರೇಡ್ ಮಾಡೋಣ ಸಿಸ್ಟಮ್ ಇದನ್ನ ಇನ್ನೂ ಸ್ವಲ್ಪ ದಿವಸದೊಳಗೆ. ಅಪ್ಡೇಟ್ ಕೇಳ್ತೈತೆ, ಸಿಸ್ಟಮ್ನ ಅಪ್ಡೇಟ್ ಮಾಡಿ ರೀಸ್ಟಾರ್ಟ್ ಮಾಡೋಣ. ಪ್ರೊಸೆಸ್ ನಡೀತಿದ್ದಾರೆ, ಹಾಗೆ ನಾವು ಒಂದು ಶಾರ್ಟ್ ಬ್ರೇಕ್ ತೊಗೊಂಬಿಡೋಣ. ಶಾರ್ಟ್ ಬ್ರೇಕ್ ಮುಗೀತ್ರಿ, ಮತ್ತೆ ವರ್ಕ್ನ ಕಂಟಿನ್ಯೂ ಮಾಡೋಣ. ಇವಾಗ ಸಿಲಿಂಡರ್ ಖಾಲಿ ಆಗೈತ್ರಿ, ಬುಕ್ ಮಾಡಿದ್ವಿ, ಸಿಲಿಂಡರ್ ಬಂದೈತೆ, ರಿಸೀವ್ ಮಾಡ್ಕೊಳ್ಳೋಣ. ಇವಾಗ ಜಸ್ಟ್ ಸಿಲಿಂಡರ್ ಬಂದರೆ ರಿಸೀವ್ ಮಾಡ್ಕೊಂಡ್ವಿ. ಜಸ್ಟ್ ಚೆಕ್ ಮಾಡಿ ಕೊಟ್ರಿ ವಾಷರ್ ಎಲ್ಲ. ಹಾಯ್ ಭಾಯ್, ಕ್ಯಾ ಹಾಲ್ ಹೈ ಭಾಯ್? ನಮಸ್ತೆ. Okay okay okay, very good evening bhai. क्या चल रहा है? क्या हो गया आपका? हो गया क्या? क्या कर रहा ड्यूटी में? ड्यूटी में है क्या अभी? लॉगआउट नहीं हुआ क्या? नाइट कितने बजे तक? 10 बजे। ठीक है भाई, ಲಾಗೌಟ್ होने के बाद। ಇಷ್ಟೊತ್ತು ವರ್ಕ್ ಮಾಡ್ತಿದ್ದೀವಿ ರೀ, ಹಾಗೆ ಸ್ವಲ್ಪ ರೆಸ್ಟ್ ತಗೋಣ ಅಂತ ಮೇಲ್ಗಡೆ ಹೋಗ್ತಾ ಇದೆ. ಸಂಜೆ ವಾತಾವರಣ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ರೀ. ಸೂರ್ಯ ಅಸ್ತವಾಗುವ ಸಮಯ, ವಾತಾವರಣ ಮಾತ್ರ ಏನೋ ಒಂಥರ ವಿಭಿನ್ನವಾಗಿದೆ, ಅಷ್ಟು ಮಾತ್ರ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂತಂದ್ರೆ, ವರ್ಕಲ್ಲಿ ಬ್ಯುಸಿಯಾಗಿದ್ರೆ ಟೈಮ್ ಹೆಂಗೆ ಹೋಗ್ತೈತೆ ಅಂತ ಗೊತ್ತಾಗಿಲ್ಲ, ಮತ್ತು ದಿನಗಳ ಹೆಂಗೆ ಹೋಗ್ತಾವೆ ಗೊತ್ತಾಗಿಲ್ಲ, ವಾರಗಳು ಹೆಂಗೆ ಹೋಗ್ತಾವೆ ಗೊತ್ತಾಗಿಲ್ಲ. ಏನು ಮಾಡ್ತೀರಿ? ಅದೇ ಖಾಲಿ ಕುಂತಾಗ ಒಂದೊಂದು ಕ್ಷಣನೂ ಕಳೆದು ತುಂಬ ಅಂದರೆ ತುಂಬ ಕಷ್ಟ ಆಗ್ತೈತಿ. ಆಲ್ಮೋಸ್ಟ್ ಸ್ಕೂಲ್ ಬಿಡೋ ಟೈಮ್ ನೋಡ್ರಿ ಅದು.
ಆಲ್ಮೋಸ್ಟ್ ನಮ್ದು ವಾಕ್ ಮುಗೀತ್ರಿ. ಈ ಲೈಟಲ್ಲಿ ಫೋಟೋಸ್ ಮಾತ್ರ ಅಲ್ಟಿಮೇಟ್ ಬರ್ತಾವೆ ನೋಡ್ರಿ. ಇನ್ನೊಂದೇನಪ್ಪ ಅಂತಂತಂದ್ರೆ ಇವಾಗ 6:15, 6:30 ಅಂದ್ರೆ ಫುಲ್ ಕತ್ಲಾಗ್ಬಿಡ್ತೈತಿ. ಮೊದಲು 7 ಗಂಟೆವರೆಗೂ ಸ್ವಲ್ಪ ಬೆಳಕು ಕಾಣಿಸುತ್ತೆ. ಯಾಕಂತಂದ್ರೆ ಇವಾಗ ಸೀಸನ್ ಚೇಂಜ್ ಆಗಿದ್ದಿಲ್ಲ, ಮೇ ಬಿ ಅದು ಇರ್ಬೋದು ಅನ್ಸತ್ತೆ. ವಾಕಿಂಗ್ ಮಾಡ್ತಾ ಮಾಡ್ತಾ ಟೈಮ್ ಹೋಗುತ್ತೆ ಗೊತ್ತಾಗಿಲ್ಲ ರೀ, ಕತ್ಲಾಗೇ ಬಿಡ್ತಾ. ನಾವು ಹೊರಡೋಣ ಇವಾಗ. ಏನಾಯ್ತಾ? ಹೌದಾ, ಸರಿ. ಜಸ್ಟ್ ನಮ್ಮ ವಾಕ್ ಮುಗಿಸ್ಕೊಂಡು ಬಂದೀವ್ರಿ. ಗಿಣಿ ಹೋಗಿ ಬರ್ಬೇಕಂತ, ಅದಕ್ಕೋಸ್ಕರ ಹೊರಡೋಣ ಇವಾಗ. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ, ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಹೊಸ ಸಮಯ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.